Prajwal revannaಗೆ ರೇಪ್ ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆ. ಕೋರ್ಟ್ ತೀರ್ಪಿನಲ್ಲಿ ಸಂಸ್ಕೃತ ಶ್ಲೋಕದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಃ, ಯತ್ರೈತಾಸ್ತು ನ ಪೂಜಂತೆ ಸರ್ವತ್ರ ಫಲಃ ಕ್ರಿಯಾ. ಕೋರ್ಟ್ ತೀರ್ಪಿನ ಮೊದಲ ಸಾಲಿನಲ್ಲೇ ಶ್ಲೋಕದ ಉಲ್ಲೇಖವನ್ನ ಮಾಡಲಾಗಿದೆ. ಮಹಿಳೆಯನ್ನ ಎಲ್ಲಿ ಪೂಜಿಸಲಾಗುತ್ತದೆಯೋ ಅಲ್ಲಿ ದೈವತ್ವ ನೆಲೆಸುತ್ತೆ. ಇದು ಭಾರತೀಯ ಸಮಾಜದ ಸಾಮಾಜಿಕ ರಚನೆಯ ಮೂಲ. 2024ರಲ್ಲಿ ಮಹಿಳೆಯರ ಅಶ್ಲೀಲ ಫೋಟೋಗಳು ವೈರಲ್ ಆಗಿದ್ವು. ಪೆನ್ಡ್ರೈವ್ ಮೂಲಕ ಅಶ್ಲೀಲ ವಿಡಿಯೋಗಳನ್ನ ಹಂಚುವ ಮುಖಾಂತರವಾಗಿ ಸಮಾಜದಲ್ಲಿ ಭಯ ಸೃಷ್ಟಿಸಿದ್ರು, ವಿನಾಶ ಉಂಟು ಮಾಡುವಂತೆ ಇತ್ತು. ಇದರಿಂದ ಸರ್ಕಾರ ವಿಶೇಷ ತನಿಖಾ ತಂಡವನ್ನ ರಚಿಸೋಕೆ ಕಾರಣ ಆಯಿತು. SIT ರಚನೆ ನಂತರ ಹಲವಾರು ದೂರುಗಳು ದಾಖಲಾದವು. ಅಂತಹ ಒಂದು ಸಂತ್ರಸ್ತೆ ದೂರು ಪ್ರಸ್ತುತ ವಿಚಾರಣೆಯಲ್ಲಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ತೀರ್ಪಿನಲ್ಲಿ ಇದನ್ನು ಉಲ್ಲೇಖ ಮಾಡಲಾಗಿದೆ. ನೋಡಿ, ನಮ್ಮಲ್ಲಿ ನಮ್ಮ ಭಾರತದ ಸಂಸ್ಕೃತಿ, ನಮ್ಮ ಭಾರತದ ಹಿನ್ನೆಲೆ, ನಮ್ಮ ಭಾರತದ ಸಂಪ್ರದಾಯವನ್ನು ನೋಡಿದಾಗ ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವಂಥ ನೆಲ ನಮ್ಮದು, ಹೆಣ್ಣು ಮಕ್ಕಳನ್ನ ಪೂಜ್ಯ ಭಾವನದಲ್ಲಿ ನೋಡುವಂಥ ನೆಲ ನಮ್ಮದು. ಎಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಇರುತ್ತೋ, ಎಲ್ಲಿ ಹೆಣ್ಣು ಮಕ್ಕಳು ನಗ್ನಗ್ತಾ ಇರ್ತಾರೋ ಅಲ್ಲಿ ದೈವತ್ವ ಅನ್ನೋದು ನೆಲೆಸಿರುತ್ತೆ, ದೇವರೇ ನೆಲೆಸಿರ್ತಾನೆ ಅನ್ನೋದೊಂದಿದೆ. ಮನೆಯಲ್ಲಿ ಹೆಣ್ಣುಮಕ್ಳು ಕಣ್ಣೀರು ಹಾಕಿದ್ರೆ ಹಾಕಬೇಡಿ, ಮನೆಗೆ ಒಳ್ಳೇದಾಗಲ್ಲ ಅಂತ ಹೇಳ್ತಾರೆ. ಆ ಥರದೊಂದು ಮನಸ್ಥಿತಿ ನಮ್ಮ ಭಾರತೀಯರಲ್ಲಿದ್ರೆ, ಆ ಪೆನ್ಡ್ರೈವ್ ಚೆಲ್ಲಿದ್ರಲ್ಲ, ಪೆನ್ಡ್ರೈವ್ ಹಂಚಿದ್ರಲ್ಲ, ಪೆನ್ಡ್ರೈವ್ ಓಡಾಡಿತ್ತಲ್ಲ, ಅವತ್ತು ಪ್ರತಿಯೊಬ್ಬ ಹೆಣ್ಣು ಮಗಳ ಮಾನ ಮರ್ಯಾದೆ ಬೀದಿ ಪಾಲಾಗಿತ್ತು. ಎಷ್ಟೋ ಹೆಣ್ಣು ಮಕ್ಕಳು ಅವತ್ತು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ನಿರ್ಧರಿಸಿದ್ರು. ಎಷ್ಟೋ ಹೆಣ್ಣು ಮಕ್ಕಳ ಸಂಸಾರ ಒಡೆದು ಹೋಗಿತ್ತು. ಎಷ್ಟೋ ಹೆಣ್ಣು ಮಕ್ಕಳಿಗೂ ಇಲ್ಲಿ ಜೀವನ ನಡೆಸಬೇಕಾ ಅನ್ನೋ ಪ್ರಶ್ನೆ ಉದ್ಭವ ಆಗಿತ್ತು. ಸೊ ಇದೆಲ್ಲವನ್ನ ಗಮನಿಸಿದ ನಂತರ ಯಾವುದೇ ಹೆಣ್ಣು ಮಕ್ಕಳಿಗೂ ಸಮಸ್ಯೆ ಆಗಬಾರ್ದು, ಯಾವುದೇ ಹೆಣ್ಣು ಮಕ್ಕಳ ಹೆಸರು ಹೊರಗೆ ಬರಬಾರ್ದು, ಯಾವುದೇ ಹೆಣ್ಣು ಮಕ್ಕಳ ವಿಚಾರಣಾ ಸಂದರ್ಭದಲ್ಲಿ ಅವರಿಗೆ ನೋವಾಗಬಾರ್ದು, ಅವರಿಗೆ ಅನ್ಯಾಯ ಆಗಬಾರ್ದು ಅಂತ ಇಮಿಡಿಯೇಟ್ ಆಗಿ ಒಂದು ವಿಶೇಷ ತನಿಖಾ ತಂಡವನ್ನೇ ರಚನೆ ಮಾಡಲಾಗತ್ತೆ. ನೂರಾರು ವಿಡಿಯೋಸ್ ಅಂತ ಹೇಳ್ತಾರೆ, ನೂರಾರು ಹೆಣ್ಣು ಮಕ್ಕಳ ಜೀವನ ಬೀದಿಗೆ ಬಂದ್ಬಿಡ್ತಿತ್ತು. ಆದರೆ ಎಷ್ಟೋ ಹೆಣ್ಣು ಮಕ್ಕಳು ನಿಟ್ಟುಸಿರ್ಬಿಟ್ರು, ನಮ್ಮ ವಿಚಾರ ಗೊತ್ತಾಗ್ಲಿಲ್ಲ ಅಂತ ಹೇಳಿ. ಯಾಕಂದ್ರೆ ಅವತ್ತು ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ಕಣ್ಣೀರು ಹಾಕೋ ಪರಿಸ್ಥಿತಿಲಿ ಇದ್ರು. ಅಂಥ ಒಂದು ಘಟನೆ ಇದು. ಆ ಘಟನೆಯಲ್ಲಿ ತಕ್ಕ ಶಿಕ್ಷೆ ಆಗಿದೆ ಈಗ.